ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹಸಿರು ಸೇನೆಗೆ, ಬೋರ್ಗಲ್ ಗ್ರಾಮ ಘಟಕಕ್ಕೆ, ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ. ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸತತ ಒಂಬತ್ತು ದಿನಗಳ ಕಾಲ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹಾಗೂ ರೈತ ಸಂಘದ ವತಿಯಿಂದ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆಯಾಗಿ ಆ, ರಾಜ್ಯ ಸರ್ಕಾರದಿಂದ ಹಾಗೂ ಕಾರ್ಖಾನೆಯ ಮಾಲೀಕರಿಂದ ಮೂರು ಸಾವಿರದ ಐದುನೂರು ರೂಪಾಯಿಗಳ ಬೇಡಿಕೆಯನ್ನಿಟ್ಟು ಪ್ರತಿ ಟನ್ಗೆ ಸುಮಾರು ಸತತ ಅಹೋರಾತ್ರಿ ಧರಣಿಯನ್ನು ನಡೆಸಿದ್ದ ನಡೆಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಮಸ್ತ ರೈತ ಬಾಂಧವರು ಹಾಗೂ ಆ, ಕರ್ನಾಟಕ ರಾಜ್ಯದ ಸಮಸ್ತ ರೈತರು ಹೋರಾಟ ನಡೆಸಿದ ಕಾರಣಕ್ಕಾಗಿ ನಿನ್ನೆಯ ದಿನ ರಾಜ್ಯ ಸರ್ಕಾರವು ಆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ನಿನ್ನೆಯವರು ಮೀಟಿಂಗನ್ನು ಕರೆದು ಸುಮಾರು ಮೂರು ಸಾವಿರದ ಮುನ್ನೂರು ರೂಗಳನ್ನು ಎರಡು ಸಾವಿರದ ಐವತ್ತು ರೂಗಳನ್ನು ಕಾರ್ಖಾನೆ ಮಾಲೀಕರಿಂದ ಹಾಗೂ ಐವತ್ತು ರೂಪಾಯಿಗಳನ್ನು ರಾಜ್ಯ ಸರ್ಕಾರದಿಂದ ಬ- ನೀಡುತ್ತೇವೆ ಅಂತ ಹೇಳಿ ಬ- ರಾಜ್ಯದ ಸಮಸ್ತ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ನಿನ್ನೆ ಒಂದು ಆದೇಶ ಪ್ರತಿಯನ್ನು ಹಾಗೂ ಸಮಸ್ತ ಇವತ್ತಿನ ಗುರ್ಲಾಪುರ ಕ್ರಾಸ್ನಲ್ಲಿ ಆ, ರಾಜ್ಯದ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಸರ್ ಅವರ ಮುಖಾಂತರ ಬಂದು ಆದೇಶವನ್ನು ಪ್ರತಿಯನ್ನು ನೀಡಿದ್ದಕ್ಕಾಗಿ ಇವತ್ತಿನ ದಿನ ಬೋರ್ಗಲ್ ಗ್ರಾಮದ ಗ್ರಾಮ ಘಟಕದ ವತಿಯಿಂದ ಹಾಗೂ ಕ ಸಮಸ್ತ ಬೋರ್ಗಲ್ ಗ್ರಾಮದ ಕಬ್ಬು ಬೆಳೆಗಾರರ ವತಿಯಿಂದ ಈ ರ ಅಹೋರಾತ್ರಿ ಆ, ರೈತರ ಧರಣಿಗಾಗಿ ಆ, ಕರ್ನಾಟಕ ರಾಜ್ಯ ರೈತ ಸಂಘದ ಆ, ಗೌರವಾಧ್ಯಕ್ಷರಾದಂಥ ಆ, ಶಶಿಕಾಂತ್ ಗುರೂಜಿಯವರ ಹಾಗೂ ಹಾಗೂ ಚುನ್ನಪ್ಪ ಆ, ಪೂಜಾರಿಯವರ ರಾಜ್ಯ ರಾಜ್ಯಾಧ್ಯಕ್ಷರ ಹಾಗೂ ಹುಕ್ಕೇರಿ ತಾಲೂಕಿನ ಆ, ಅಧ್ಯಕ್ಷರಾದಂಥ ಸಂಜು ಹಾವಣ್ಣವ್ರ ಸರ್ ಹಾಗೂ ಹಾಗೂ ಬೋರ್ಗಲ್ ಗ್ರಾಮದ ಗ್ರಾಮ ಘಟಕದ ಅಧ್ಯಕ್ಷರಾದ ಮಹೇಶ್ ಯಡೂರಿ ಇವರು ಸಮಸ್ತ ಎಲ್ಲ ರೈತರ ಬಾಂಧವ ಬಾಂಧವರ ಪರವಾಗಿ ಈ ಸಮಸ್ತ ಆ, ರೈತರಿಗೆ ಬೇ- ಬೇಡಿಕೆಯನ್ನು ಈಡೇರಿಸಿದ್ದಕ್ಕಾಗಿ ಈ ಎಲ್ಲ ಹೋರಾಟಗಾರರಿಗೆ ಬೋರ್ಗಲ್ ಗ್ರಾಮದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿ ಇವತ್ತಿನ ದಿನ ವಿಜಯೋತ್ಸವವನ್ನು ಆಚರಿಸಿದ್ದಕ್ಕಾಗಿ ಎಲ್ಲರಿಗೂ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಬೋರ್ಗಲ್ ಗ್ರಾಮದ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಯರಡಿಯವರು ಹಾಗೂ ಉಪಾಧ್ಯಕ್ಷರು, ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಬೋರ್ಗಲ್ ಗ್ರಾಮದ ಅಂಬೇಡ್ಕರ್ ಸರ್ಕಾರದಲ್ಲಿ ವಿಜಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಕಾರಣ ಅಂದರೆ, ಸುಮಾರು ಒಂಬತ್ತು ದಿನಗಳ ಕಾಲ ಕರ್ನಾಟಕ ರಾಜ್ಯಾದ್ಯಂತ ರೈತ ಸಂಘದ ಹೋರಾಟ ಆದರೂ ಕೂಡ ಇವತ್ತಿನ ದಿವಸ ಸರ್ಕಾರಕ್ಕೆ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು, ನಿನ್ನೆಯ ದಿವಸ ರೈತರ ಒಂದು ನಿಗದಿಪಡಿಸಿರ್ತಕ್ಕಂಥ ಒಂದು ಬೆಲೆಗೆ ಹೋಗೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಇವರ ನೇತೃತ್ವದಲ್ಲಿ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸರ್ ಇವರು ನಿನ್ನೆ ದಿವಸ ಗುರ್ಲಾಪುರ್ ಕ್ರಾಸ್ನಲ್ಲಿ ಬಂದು ಸೈತ್ ರೈತರ ಒಂದು ಸ್ಪಂದನೆಯನ್ನು ಒಪ್ಪಿಕೊಂಡು ರೈತರಿಗೆ ನಿಗದಿತ ಬೆಲೆಯನ್ನು ನೀಡಿದ್ದಕ್ಕಾಗಿ ಈ ಒಂದು ಸಿದ್ದರಾಮಯ್ಯ ಸರ್ಕಾರದವರಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಹಾಗೂ ರೈತ ಸಂಘದ ಪರವಾಗಿ ಹಾಗೂ ನಮ್ಮ ಗ್ರಾಮದ ಘಟಕದ ಪರವಾಗಿ ಧನ್ಯವಾದಗಳನ್ನು ಮೊದಲನೇದಾಗಿ ಸಲ್ಲಿಸ್ತೇವೆ. ನಮ್ಮೆಲ್ಲರಿಗೆ ಸರ್ಕಾರವನ್ನು ನೀಡಿರ್ತಕ್ಕಂಥವ್ರು ಕೂಡ ಧನ್ಯವಾದಗಳನ್ನು ಸಲ್ಲಿಸಿ, ಈ ಒಂದು ಬೋರ್ಗಲ್ ಗ್ರಾಮದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ರೈತ ಒಂದು ಸೇನೆಯ ಒಂದು ಘಟಕವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸದಸ್ಯತ್ವವನ್ನು ಮಾಡಿಕೊಳ್ತಕ್ಕಂಥ ಯೋಜನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಇದು ಪಕ್ಷಾತೀತವಾಗಿದೆ. ಇದು ನಮ್ಮ ತಾಲೂಕಿನಲ್ಲಿ ಸಂಜೀವ್ ಅವನ್ನವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಗ್ರಾಮ ಘಟಕವನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಮುಕ್ತವಾಗಿ ಎಲ್ಲರೂ ಬಂದು ಇದರಲ್ಲಿ ಭಾಗಿಯಾಗಿ ರೈತರ ಹೋರಾಟಕ್ಕೆ ಸಹಕರಿಸಿ ಅಂತಕ್ಕಂಥ ವಿಷಯವನ್ನು ಗ್ರಾಮಸ್ಥರ ಪರವಾಗಿ ಹೇಳಿಕೊಂಡು, ಇವತ್ತಿನ ದಿವಸ ಎಲ್ಲರಿಗೂ ಕೂಡ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ.